ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ರಾಯಚೂರು ಕೃಷಿ ಮಾರುಕಟ್ಟೆ ಈ ಗುರುವಾರ ಬೆಲೆಗಳನ್ನು ನೋಡ್ತಿದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 28-3-2024 ಬೆಲೆಗಳನ್ನು ನೋಡ್ತಿದ್ದೀವಿ. ಸಜ್ಜೆ, ಸ್ಥಳೀಯ ಸಜ್ಜೆ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 2201 ರೂಪಾಯಿ. ಕಡಲೆಕಾಳು ಜವಾರಿ ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ 4980, ಹೆಚ್ಚಿನ ಬೆಲೆ 5900, ಮಧ್ಯಸ್ಥ ಬೆಲೆ 5550. ಹತ್ತಿ ಹೈಬ್ರಿಡ್ 44 ಹತ್ತಿ ಕಡಿಮೆ ಬೆಲೆ 7000, ಹೆಚ್ಚಿನ ಬೆಲೆ 7900, ಮಧ್ಯಸ್ಥ ಬೆಲೆ 7400. ಅಲಸಂದೆ ಇಲ್ಲಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಬಂದು 6701 ರೂಪಾಯಿ ಎಂಬುದು ಅಲಸಂದೆ ಕಾಳು ಬೆಲೆ ಹೋಗಿದೆ. ಹೆಸರು ಕಾಳು ಜವಾರಿ ಸ್ಥಳೀಯ ಇಲ್ಲಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 7809 ರೂಪಾಯಿ ಹೆಸರು ಕಾಳು ರೇಟು ಹೋಗಿದೆ. ನೆಲಗಡಲೆ ಕಡಿಮೆ ಬೆಲೆ ಬಂದು 6269, ಹೆಚ್ಚಿನ ಬೆಲೆ 7162, ಮಧ್ಯಸ್ಥ ಬೆಲೆ 6769. ಮೆಕ್ಕೆಜೋಳ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 2169. ಈರುಳ್ಳಿ ಬೆಲೆ ನೋಡಿದರೆ ಇಲ್ಲಿ ಕಡಿಮೆ ಬೆಲೆ 420, ಹೆಚ್ಚಿನ ಬೆಲೆ 1650, ಮಧ್ಯಸ್ಥ ಬೆಲೆ 1265. ಭತ್ತ ಸೋನಾ ಮಸೂರಿ ಕಡಿಮೆ ಬೆಲೆ 2191, ಹೆಚ್ಚಿನ 2801, ಮಧ್ಯಸ್ಥ ಬೆಲೆ 2595. ತೊಗರಿ, ಕೆಂಪು ತೊಗರಿಯನ್ನು ನೋಡ್ತಿದ್ದೀವಿ. ಕಡಿಮೆ ಬೆಲೆ 7200, ಹೆಚ್ಚಿನ ಬೆಲೆ 10,301 ರೂಪಾಯಿ, ಮಧ್ಯಸ್ಥ ಬೆಲೆ 9999. ತೊಗರಿ, ಬಿಳಿ ತೊಗರಿ ಕಡಿಮೆ ಬೆಲೆ 9269, ಹೆಚ್ಚಿನ ಬೆಲೆ 10,692, ಮಧ್ಯಸ್ಥ ಬೆಲೆ 10,312. ಇಲ್ಲಿ ನಾವು ಗಮನಿಸಿದರೆ ಅತ್ಯಧಿಕವಾಗಿ ಬೆಲೆ ಎಂಬುದು ಬಿಳಿ ತೊಗರಿ ಎಂಬುದು ಹೆಚ್ಚಿನ ಬೆಲೆ ಹೋಗಿದೆ, 10,692 ರೂಪಾಯಿ. ಇನ್ನು ನಾವು ನಿನ್ನೆ ಹತ್ತಿ ಬೆಲೆಯನ್ನು ನೋಡಿದರೆ ನಿನ್ನೆ 8000 ರೂಪಾಯಿ ರೇಟ್ ಎಂಬುದು ಹೋಗಿತ್ತು. ಇವತ್ತು ಹೆಚ್ಚಿನ ಬೆಲೆ ಬಂದು 7900 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇಷ್ಟು ರಾಯಚೂರು ಕೃಷಿ ಮಾರುಕಟ್ಟೆ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.